ಅಲ್ಲ ಸುಷ್ಮಾ, ನಾನು ಆವಾಗಲೇ ಹೇಳ್ಬಿಟ್ಟು ಹೋದೆ, ಬೇಗ ಬೇಗ ರೆಡಿಯಾಗು, ಹೋಗ್ಬಿಟ್ಟು ಸೊಸೆಯನ್ನು ಮಗುನ ಕರ್ಕೊಂಡು ಬರೋಣ ಅಂತ. ನೀವು ಸುಮ್ಮನೆ ಹಿಂಗೆ ಕೂತಿದೆಯಲ್ಲ, ಏನು ಬರಲ್ವೋ? ಬರ್ತೀಯೋ ಇಲ್ವೋ? ಪಾಪ ಅವರೆಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇರ್ತಾರೆ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ. ಎರಡು ಮೂರು ಸಲ ಫೋನ್ ಮಾಡಿದ್ರು, ಹೊರಟ್ರಾ ಹೊರಟ್ರಾ ಅಂದ್ಬಿಟ್ಟು. ನೀನು ನೋಡಿದ್ರೆ ಈಗ ಕೂತಿದ್ಯಲ್ಲ ಸುಷ್ಮಾ, ಬಾಯ್ ಬೇಗ.
ರಮೇಶ್, ನನಗೆ ಇವೆಲ್ಲ ಇಷ್ಟ ಆಗಲ್ಲ ಅಂತ ನೀನು ಹೇಳಿಲ್ವಾ ನಾನು? ಹಾಂ, ನಿನ್ಗೆ ಗೊತ್ತು ತಾನೇ? ಓ, ಕರ್ಕೊಂಡು ಬರೋಗು. ಏನು ಮಹಾರಾಣಿನಾ? ಮಹಾರಾಣಿಗೆ ಮನೆ ಜನ ಎಲ್ಲ ಹೋಗ್ಬೇಕಾಗಿಲ್ಲ, ಒಬ್ರು ಹೋದ್ರು ಸಾಕು, ಆಯ್ತಾ? ಓ, ಕರ್ಕೊಂಡು ಬಾ. ಏನು ನೀನು ಸ್ವಲ್ಪನಾದ್ರೂ ಗೊತ್ತಾಗಲ್ವಾ? ನನಗೆ ಇವತ್ತು ರಜೆ ಇದೆ, ನಾನು ರೆಸ್ಟ್ ಮಾಡಬೇಕು. ನೀನು ಸುಮ್ಮನೆ ಹೊಂಟೋಗ್ಬಿಡು, ನೀನು ಬಾಯಿ ಮುಚ್ಕೊಂಡು.
ಅಲ್ಲ ಸುಷ್ಮಾ, ಏನು ತಿಳ್ಕೊತಾರೆ ಬೀಗರು? ತುಂಬ ಬೇಜಾರು ಮಾಡ್ಕೊತಾರೆ ಅಲ್ವಾ? ಯಾಕೆ ಬಂದಿಲ್ಲ ಬಂದಿಲ್ಲ ಅಂತ ಕೇಳ್ತಾರೆ. ಆಮೇಲೆ ನನ್ನ ಸೊಸೆನೂ ಅಷ್ಟೇ, ಯಾಕೆ ಅತ್ತೆ ಬಂದಿಲ್ಲ ಅಂತ ನಾನು ಏನು ಹೇಳಿ? ಈಗ ನೀನೇನೋ ಕೆಲಸ ಅಂತ ಹೇಳ್ತೀಯ, ರಜೆ ಬೇರೆ ಇದೆಯಲ್ವಾ? ಯಾಕೆ ಹಿಂಗೆ ಆಡ್ತಾ ಇದೀಯಾ ನೀನು? ಹಾಂ, ಯಾಕೆ ಹಿಂಗೆ ಆಡ್ತಾ ಇದೀಯಾ?
ಓಹೋ, ನಿನ್ನ ಸೊಸೆಗೆ ನಾನು ಬರ್ಲಿಲ್ಲ ಅಂದ್ರೆ ಬರಲ್ವಾ? ಅಲ್ಲೇ ಉಳ್ಕೊಬಿಡ್ತಾಳಾ? ನಾನು ಬರಲ್ಲ ಅಂದ್ರೆ ಅಲ್ಲೇ ಉಳ್ಕೊಂಡ್ರೆ ನಾನು ಬರೋದೇ ಇಲ್ಲ, ಸರಿನಾ?
ಅಲ್ಲ ಕಣೆ, ಏನು ನಿಂಗೆ ಗೊತ್ತಾಗಲ್ವಲ್ಲ ನಿನಗೆ ಸುಷ್ಮಾ, ಯಾಕೆ ಹಿಂಗೆ ಆಡ್ತಿದೀಯ ನೀನು? ನೀನು ಈ ಮನೆಗೆ ದೊಡ್ಡವಳು, ನೀನು ಒಳ್ಳೆ ಸಂಪ್ರದಾಯ ಅದನ್ನೆಲ್ಲ ನೀನು ನೋಡಬೇಕು. ಅಲ್ಲಿ ಮಗುನ ಅವಳು ಕರ್ಕೊಂಡು ಬರೋದು, ತೊಟ್ಟು ತಗೊಂಡು ಬರ್ತಾ ಇರೋದು, ಒಂದು ಸಂಪ್ರದಾಯ ಅದ್ರಲ್ಲಿ ಅರ್ಥ ಇರಬೇಕಲ್ವೇನೆ? ಏನೇ ನೀನು ಈ ಥರ ಆಡ್ತೀಯಲ್ಲ ಸುಷ್ಮಾ? ಹಾಂ,
ರಮೇಶ್, ನನ್ಗೆ ಈ ಥರ ಎಲ್ಲ ಇಷ್ಟ ಆಗಲ್ಲ. ಮೊದಲಾಗಿ ನನ್ಗೆ ಅವ್ಳು ಕಂಡ್ರೆ ಆಗಲ್ಲ. ಏನೋ ನೀನು ಬಲವಂತಕ್ಕೆ ಏನೋ ಮಗು ನೋಡಕ್ಕಂತ ಹೋಗಿದೆ ಅಷ್ಟೇ, ಅರ್ಥ ಆಯ್ತಾ? ಆಮೇಲೆ ಬಂದ ಮೇಲೆ ಹಂಗೆ ಮಾಡು ಹಿಂಗೆ ಮಾಡು, ನನ್ನ ಸೊಸೆ ಹಾಗೆ ಹೀಗೆ ಅಂತ ಅಂದ್ಬಿಟ್ರೆ ನಾನು ಸುಮ್ಮನಾಗೋದಿಲ್ಲ. ನನ್ನ ಪಡ್ಗೆ ನಾನು ಇರ್ತೀನಿ, ಅವಳ ಪಾಡ್ಗೆ ಅವಳು ಇರ್ತಾಳೆ. ಅವಳು ಏನಾದ್ರು ಕೆಲಸ ಮಾಡಬೇಕು, ಅದನ್ನ ಕೆಲಸ ಮಾಡಬೇಕು ಅಷ್ಟೇ. ಮಗು ಇದೆ, ಅದಿದೆ ಇದಿದೆ ಅಂತ ಕಾರಣ ಹೇಳ್ಕೊಂಡು ನಾಟಕ ಶುರು ಮಾಡಿದ್ಲಂತೆ ನಾನು ಮಾತ್ರ ಸುಮ್ಮನಾಗೋದಿಲ್ಲ. ನೀನು ಬೇಕಾದ್ರೂ ಸುಮ್ಮನಾದ್ರೆ ನಾನು ಸುಮ್ಮನಾಗಲ್ಲ, ಸರಿನಾ? ಈಗಲೇ ಎಲ್ಲ ಹೇಳ್ತಾ ಇದ್ದೀನಿ, ಹೇಳ್ಕೊಂಡೆ ಕರ್ಕೊಂಡು ಬಾ. ನನ್ನ ಮುಂದೆ ಏನು ಮಾತಾಡಂಗಿಲ್ಲ ಇಲ್ಲಿ ಬಂದು, ಅರ್ಥ ಆಯ್ತಾ?
ಅಲ್ಲ ಸುಷ್ಮಾ, ಒಂದಕ್ಕೊಂದು ಸಂಬಂಧ ಇಲ್ಲದ ಥರ ಮಾತಾಡ್ತಾ ಇದೆಯಲ್ಲ ನೀನು. ನಾನು ನಿನ್ನ ಬಾ ಪಾಪನು ಅವಳು ಸೊಸೆನ ಕರ್ಕೊಂಡು ಬರೋಣ ಅಂತ ನಾನು ಹೇಳಿದ್ದು. ನೀನು ಕೆಲಸದ ಬಗ್ಗೆ ಯಾಕೆ ಮಾತಾಡ್ತಾ ಇದೀಯಾ? ಕೆಲಸಕ್ಕೆ ತಲೆ ಕೆಡಿಸ್ಕೊಬೇಡ ಬಿಡು, ಒಂದು ಆಳು ತಂದು ಬಿಟ್ರೆ ಆಯ್ತು. ಹಾಗನ್ಬಿಟ್ಟು ಬಾಣ್ತೀನಿ, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಹೇಳೋಕ್ಕಾಗಲ್ಲ. ನೀನು ಅಷ್ಟೇ ಹೇಳಕ್ ಹೋಗ್ಬೇಡ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ, ಬಾ ಎದ್ದು ಬೇಗ ಬೇಗ, ಟೈಮ್ ಆಗ್ಬಿಡುತ್ತೆ. ಬೀಗರು ತುಂಬ ಸಲ ಫೋನ್ ಮಾಡ್ತಿದ್ದಾರೆ, ಎಲ್ಲಿ ಬರ್ತಾ ಇದ್ದೀರಾ ಎಲ್ಲಿ ಬರ್ತಾ ಇದ್ದೀರಾ ಅಂತ. ಎಲ್ಲಿ ನಿಮ್ಮಮ್ಮ ಎಲ್ಲಿ?
ಏನು ರಮೇಶ್, ನಾನು ಬರಲ್ಲ ಅಂತ ಇದ್ರೆ ನಿಂಗೆ ಫೀಲ್ ಇಲ್ಲ ಅಂದ್ರೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಫೀಲ್ ಆಗ್ತಾ ಇದೆಯಲ್ವಾ ನಿನಗೆ? ಹಾಂ, ಹಂಗಂದ್ರೆ ಹೆಂಡ್ತಿಗಿಂತ ನಿನಗೆ ಬೀಗರೆ ಹೆಚ್ಚಾಗೋದ್ರು ಅಲ್ವಾ ನಿನಗೆ?
ಏನು ಏನು ಮಾತಾಡ್ತೀಯಲ್ಲ ನೀನು ಸುಷ್ಮಾ, ಬಾ ಸರಿ ಹೋಗೋಣ ಬೇಗ.
ಆಗ್ತಿಲ್ವಾ ನಾನು ಬರೋದಿಲ್ಲ ಅಂದ್ರೆ? ನಾನು ಬರಲ್ಲ, ನಮ್ಮ ಮಾಮು ಬರಲ್ಲ, ಪ್ರೀತಿನೂ ಬರಲ್ಲ.
ಪ್ರೀತು ಬರಲ್ಲ ಯಾಕೆ?
ನನ್ನ ಮಗ ನಾನು ಹೇಳ್ಕೊಂಡಂಗೆ ಕೇಳ್ಕೊಂಡಿರ್ತಾನೆ. ನನ್ನ ಮಗ ಯಾಕೆ ಬರ್ತಾನೆ? ನನ್ನ ಮಗ ಏನಿದ್ರು ಅವನು ನನ್ನ ಮಗ, ನಾನು ಹೇಳ್ದಂಗೆ ಕೇಳ್ತಾನೆ. ಹೋಗಂದ್ರೆ ಹೋಗ್ತಾನೆ, ಬರಬೇಡ ಅಂದ್ರೆ ಇರ್ತಾನೆ. ಹೋಗು, ನಿನ್ನ ಸೊಸೆ ನೀನು ಕರ್ಕೊಂಡು ಬಾ, ನಿನ್ನ ಮಗುಕ್ಕೂ ಅವಳ ಮಗುಕ್ಕೂ ಸರಿ ಹೋಗುತ್ತೆ.
ಪ್ರೀತು ಪ್ರೀತು ಪ್ರೀತು, ಎಲ್ಲೋ ಹೋದ ಇವನು? ಆಟಾಡಿ ಯಾರೋ ಇಲ್ಲಿ.
ಏನು ಕರೆಯೋದು? ನನ್ನ ಮಗ ಏನು ಬರೋದಿಲ್ಲ ಬಿಡಿ, ನನ್ನ ಮಗ ಹೇಳಾಗಿದೆ.
ಹೇಳುದ್ನಾ ಹೆಂಡತಿ ಕರ್ಕ ಬರಕ್ಕೆ ನಾನು ಬರೋದಿಲ್ಲ ಅಂತ?
ಹೌದು, ನನ್ನ ಮಗ ಹೇಳ್ದ. ಏನಿವಾಗ ಏನಿವಾಗ ಅಂತ?
ಏನೋ ಮಾಡ್ತಾ ಇದೀಯ ಇಷ್ಟೊತ್ತು? ರೆಡಿ ಆಗ್ತಿದೆ. ನಿಮ್ಮಮ್ಮ ಏನೋ ಹೇಳ್ತಿದ್ದಾಳೆ, ಹೇಳಿ ಮಾಮ್.
ಪ್ರೀತು, ನೀನು ಹೋಗಲ್ಲ ಅಲ್ವಪ್ಪ ದೇವಿ ಕರ್ಕೊಂಡು ಬರಕ್ಕೆ?
ಇಲ್ಲ ಮಾಮ್, ನಾನು ಹೋಗಿದ್ರೆ ಹೆಂಗಾಗುತ್ತೆ? ನೀವು ಬನ್ನಿ, ನೀವು ಹೋಗೋಣ. ನೀವು ಬರಲ್ವಾ? ನಾನು ಮೊನ್ನೆನೇ ಹೇಳಿದ್ನಲ್ಲ ನಾಡಿದ್ದು ಹೋಗೋಣ ಅಂತ. ನೀವು ಇನ್ನೂ ರೆಡಿ ಆಗಿಲ್ವಲ್ಲ ಮಾಮ್? ಬೇಗ ಬೇಗ ರೆಡಿ ಆಗಬೇಕು ತಾನೇ. ಪಾಪನು ಮತ್ತೆ ಹೆಂಡ್ತಿನ ಕರ್ಕೊಂಡು ಬರಲ್ವಾ? ಮಾವ ಮಾವಯ್ಯ ಅತ್ತೆಮ್ಮ ಎಲ್ಲ ಕಾಯ್ತಾ ಇರ್ತಾರೆ.
ಅಯ್ಯೋ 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 ಅಯ್ಯೋ, ಏನೋ ನೀನು ಇಷ್ಟು ಚೇಂಜ್ ಆಯ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ನಾನು ಮಾತ್ರ ಅನ್ಕೊಂಡಿರ್ಲಿಲ್ಲ. ಅಯ್ಯೋ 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 ಅಯ್ಯೋ, ಅಪ್ಪ ಮಕ್ಕಳು ಇಷ್ಟು ಚೇಂಜ್ ಆಯ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇಷ್ಟು ಜನ ಚೆನ್ನಾಗಿದ್ದು ನನ್ನ ಜೊತೆಗೇನೆ ಇವಾಗ ನೀವು ನೀವೇ ರೆಡಿ ಆಗಿದ್ದೀರಾ? ಅಲ್ಲ ಕಣ್ರು, ದ್ರೋಹಿಗಳ, ನಂಬಿಕೆ ದ್ರೋಹಿಗಳ, ಹಿಂಗ ಅಪ್ಪ ಮಕ್ಕಳು ಮಾಡೋದು?
ಸುಷ್ಮಾ, ನಾವೇನು ಮಾಡಿಲ್ಲ, ನೀನು ಯಾಕೆ ಮೈ ಕೈ ಪರ್ಚ್ಕೊಂಡು ಬತ್ತೀಯೋ ಇಲ್ವೋ ಹೇಳು ಅಷ್ಟೇ. ನೀನು ಜಾಸ್ತಿ ಮಾತ್ರ ಬೇಡ ನೀನು. ಮಾಮ್ ರೆಡಿಯಾಗಿ ಮಾಮ್, ಯಾವಾಗಲೂ ಇದೇ ಥರ ಆಡ್ತಾ ಇರ್ತೀರಲ್ಲ ನೀವು. ಹೋಗ್ಲಿ, ಅವನ ಹೆಂಡ್ತಿ ಬಂದಮೇಲೆ ಮಗು ಬಂದಮೇಲೆ ಈ ಥರ ಎಲ್ಲ ಹಾಡಬೇಡಿ, ಮಗು ಎದುರ್ಕೊಬಿಡುತ್ತೆ ನಿಮ್ಮ ನೋಡಿದ್ರೆ.
ಅಯ್ಯೋ ಅಯ್ಯೋ ಅಯ್ಯೋ, ಎತ್ತಮ್ಮನ ಇಂತೆ ಮಾತಾಡ್ತೀಯೇನೋ? ಏನೋ ನಿನ್ನ ಮಗು ಅಂದ್ರೆ ಅಷ್ಟಿತಾ?
ಪಾ ಮಕ್ಕಳು ನಿಮ್ಗೆ ಈ ಥರ ಹಾಡೋದು ನೋಡಿದ್ರೆ ಬೇಜಾರು ಮಾಡ್ಕೋತಾವ ಅದಕ್ಕೆ.
ಹೋಗೋ, ನಾನು ಬರಲ್ಲ.
ಪರವಾಗಿಲ್ಲ ಬಿಡಿ ಮಾಮ್, ನಿಮಗೂ ಬಿಸಿಲಿದೆಯಲ್ಲ ತುಂಬ ಸೆಕೆ ಆಗ್ತದೆ, ಅದು ಯಾಕೆ ಸುಮ್ಮನೆ ಆ ಕಡೆ ಈ ಕಡೆ ನಾವೇ ಕರ್ಕೊಂಡು ಬಂದುಬಿಡ್ತೀವಿ, ಇಲ್ಲೇ ನೋಡಿವ್ರಂತೆ. ಇನ್ನೇನು ನಾಳೆ ಎಲ್ಲ ನಿಮ್ಮ ಜೊತೆಗೆ ಇರುತ್ತಲ್ಲ ಪಾಪು, ಎಲ್ಲಿ ಹೋಗಲ್ವಲ್ಲ, ನೀವೇ ತಾನೇ ಪಾಪುನೆಲ್ಲ ಕರ್ಕೊಂಡು ಮೇಂಟೈನ್ ಮಾಡೋದು.
ಅದೆಲ್ಲ ಹಾಗಲ್ಲ, ಕರ್ಕೊಳ್ಳೋದು ಇಲ್ಲ ಏನೂ ಇಲ್ಲ. ಬೇಕಾದ್ರೆ ಹಾಡು ಕರ್ಕೊಬಂದು ಇಟ್ಕೋ ಅಷ್ಟೇ. ಹಾಗಂತ ಅವರು ಸಂಬಳ ಕೊಡು ಅಂತ ನಾನು ಕೇಳಬೇಡ. ಅದೆಲ್ಲ ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ನಿಮ್ಮ ಕೆಲಸ ನೀವು ನೀವೇ ಮಾಡ್ಕೊಳ್ಳಿ. ಏನು ಸುಮತಿ ಅಂದ್ರೆ ಏನು ದುಡ್ಡಿನ ಗಿಡ ಹಾಕಿಲ್ಲ ಎಲ್ಲದಕ್ಕೂ. ಏನು ನಮ್ಮಮ್ಮ ಕೊಡ್ತಾರೆ, ನಾನು ಸುಷ್ಮಾ ಖರ್ಚು ಮಾಡ್ತೀನಿ ಅಂತ ಅನ್ನಕ್ಕೆ ಏನು ದುಡ್ಡಿನ ಗಿಡ ಹಾಕೊಂಡಿಲ್ಲ, ಅರ್ಥ ಆಯ್ತಾ?
ಅಮ್ಮ ತಾಯಿ, ನೀನು ದುಡ್ಡು ಗಿಡ ಹಾಕೋದು ಸಾಕು, ನಿನ್ನ ಕತೆನೂ ಸಾಕು ನಮಗೆ. ನೀನು ಜಾಸ್ತಿ ಮಾತಾಡಬೇಡಿ. ಏನಾದ್ರು ನಾನು ಸೊಸೆ ಬಂದ ಮೇಲೆ ಜಗಳಾಡೋದಾಗಲಿ ಏನಾದರೂ ಮಾಡೋದಾಗಲಿ ಮಾಡಿಬಿಟ್ರೆ ಮಾತ್ರ ನಾನು ಸುಮ್ಮನಾಗೋದಿಲ್ಲ, ಇವಾಗಲೇ ಹೇಳಿದ್ದೀನಿ. ನೀನು ನಮ್ಮ ಜೊತೆಗೆ ಹೆಂಗೆ ಥರ ಹಾಡ್ತೀಯ, ಆಮೇಲೆ ಪಾಪ ಮಗು ಇರುತ್ತೆ, ಆಮೇಲೆ ಹೆದರ್ಕೊಬಿಡುತ್ತೆ ಪಾಪು.
ಸಂಜೆ ಗಂಟೆ ಹೇಳ್ತಿದ್ದಾನೆ ಮಗು ಇದೆ ಮಗು ಇದೆ ಅಂತ. ನಮಗೂ ಒಂದು ಕಾಲದಲ್ಲಿ ಸಣ್ಣ ಪಾಪು ಇತ್ತು ಗೊತ್ತಾ?
ನಮ್ಮಮ್ಮ ನಿನ್ನ ಥರ ಆಡಲಿಲ್ಲ ಕಣೆ, ನಿನ್ನ ಥರ ಆಡಲಿಲ್ಲ. ನೀನು ಏನೇ ನೋಡ್ಕೊಳ್ದೇ ಹೋದ್ರು ನಮ್ಮಮ್ಮ ಎಷ್ಟು ಮಾಡೈತೆ ಗೊತ್ತಾ? ನಿಮ್ಮಮ್ಮ ಆದರೆ ಓಡ್ಬಿಡ್ತಿದ್ರು ಏನಾದರೂ ಇದು ಕೆಲಸ ಇದ್ದಾಗ. ನಮ್ಮಮ್ಮಗೆ ಸಾಕಾಗಿ ಹೋಗಿದೆ.
ನಮ್ಮ ಅಮ್ಮನು ನನಗೋಸ್ಕರ ತ್ಯಾಗ ಮಾಡಿದ್ದಾರೆ, ಅದು ನನಗೊತ್ತು. ನಿಮ್ಗೇನು ಗೊತ್ತು? ನಿಮ್ಗೇನು ಗೊತ್ತು ಅಂತ ಕೇಳೋದು. ನಮ್ಮಮ್ಮ ನನಗೋಸ್ಕರ ಪ್ರಾಣ ಕೊಡೋಕ್ಕೂ ರೆಡಿಯಾಗಿದ್ದಾರೆ ಗೊತ್ತಾ? ಆದರೆ ನಿಮ್ಮಮ್ಮ ಓಡೋಗಿದ್ದಾಳಲ್ಲ.
ಡ್ಯಾಡ್, ಈಗ ಮಮ್ಮಿ ನೀವು ಜಗಳಾಡ್ಕೊಂಡು ನಿಂತ್ಕೋತೀರೋ ಇಲ್ಲ ಹೋಗೋಣವೋ? ಇಲ್ಲ ಪಾಪ ಹೋಗೋಣ ಬನ್ನಿ ಮಾಮ್.
ಹೋಗಪ್ಪ, ನನ್ನ ಯಾತಕ್ಕೂ ಕರೆಯಂಗಿಲ್ಲ ಅಷ್ಟೇ ನೀವು.
ಬಾ ಪ್ರೀತು, ಇವಳಿಗೆ ಜನಗಳ ಜೊತೆಗೆ ಹೆಂಗಿರಬೇಕು, ಯಾವ ಥರ ಸಂಬಂಧಗಳು ಮಾಡಬೇಕು ಅಂತ ಇವಳಿಗೆ ಗೊತ್ತಿಲ್ಲ. ಇವಳು ಏನು ಮಾಡಕ್ಕೆ ಕರ್ಕೊಂಡು ಹೋಗ್ತೀಯಾ? ಇವಳು ಯಾವಕ್ಕೂ ಲಯಕ್ಕಾದವಳಲ್ಲ ಬಾ, ಇವಳೇನು ಬರೋದು ಬೇಕಾಗಿಲ್ಲ, ಏನೂ ಇಲ್ಲ, ನಾವೇ ಹೋಗಿ ಕರ್ಕೊಂಡು ಬರೋಣ ಬಾ. ಸರಿ ಮಾಮ್, ಬಾಯ್. ಅಪ್ಪ, ದೇವಿ ಏನೇನೋ ಫೋನ್ ಮಾಡಿ ಹೇಳ್ತಾ ಇದ್ಲು, ನಾವು ಹೋಗುವಾಗ ತಗೊಂಡು ಹೋಗಿ ಕೊಟ್ರೆ ಆಗುತ್ತೆ ಅಲ್ವಾ? ಸರಿ ಬಾ ಮಗ್ನಿ, ಅಲ್ಲಿ ತಗೊಂಡ್ರಾಯ್ತು ಬಾ. ಇಲ್ಲಿಂದ ಏನು ಮಾಡೋಕ್ಕೆ, ಟೌನ್ಗೆ ಹೋಗ್ಬಿಟ್ಟು ಏನೇನು ಬೇಕು ಅಂತ ಇನ್ನೂ ಒಂದು ಸಲ ಫೋನ್ ಮಾಡಿ ಕೇಳಿಬಿಟ್ಟು ತಗೊಂಡು ಹೋದ್ರಾಯ್ತು ಬಾ. ಏನು ಮಾಡೋಕ್ಕಾಗುತ್ತೆ, ಹೋಗಿ ಇವತ್ತು ತಗೊಳ್ಳೋದ.
ಸಂಪಾದನೆ ಮಾಡೋರು ಯಾರು, ಅದನ್ನ ಅನುಭವಿಸೋರು ಯಾರು?
ಸರಿ, ಲೇಟ್ ಆಗುತ್ತೆ ನಡೀರಿ. ಪ್ರೀತು ರೆಡಿಯಪ್ಪ ಮತ್ತೆ? ಓಕೆ ರೆಡಿ. ಏ ಬನ್ನಿ.
ಹಾಂ, ನನ್ನೇ ಬಿಟ್ಟು ಹೋಗಂಗಾದ್ರ? ನಾನೆಲ್ಲೋ ನಾನು ಬರಲ್ಲ ಅಂದರೆ ಅವರು ಹೋಗಲ್ಲ ಅಂತ ತಿಳ್ಕೊಬಿಟ್ಟಿದ್ದೆ ನಾನು. ಹಾಂ, ಇವಾಗ ನೋಡಿದ್ರೆ ಅವರೇ ಹೋಗ್ತಾವ್ರ. ಅಲ್ಲ, ಎಷ್ಟು ಚೇಂಜ್ ಆಗ್ಬಿಟ್ಟ ನನ್ನ ಮಗ, ಎಷ್ಟು ಚೇಂಜ್. ಅದಕ್ಕೆ ನೀವು ಬಡ್ಕಂಡೆ, ಅಮೇರಿಕದಲ್ಲಿ ಒಂದು ಹೆಣ್ಣು ನೋಡಿ ಮದುವೆ ಮಾಡಿದರೆ ನನ್ನ ಮಾತನಾದರೂ ಕೇಳ್ಕೊಂಡಿರೋಳು, ಈ ನನ್ನ ಮಕ್ಕಳನ್ನ ಹೆಂಗಾದ್ರೂ ಮಾಡ್ಬೋದಿತ್ತು. ಈಗ ಹೋಗಿ ಹಳ್ಳಿಗೂ ಕಟ್ಕೊಂಡು ಬಂದಿದ್ದಾನೆ, ನನ್ನ ಮಾತೇ ಕೇಳ್ತಿಲ್ಲ, ಒಂದು ನಿಮಿಷ ನನ್ನ ಮಾತು ಕೇಳ್ತಿಲ್ಲ. ನೋಡು ಯಾವ ಥರ ತಾಯಿನ ಬಿಟ್ಟೇ ಹೊಂಟೋದ ಅವನು, ಹೆಂಡ್ತಿನ ಬಿಟ್ಬಿಟ್ಟೇ ಹೊಂಟೋಗ್ಬಿಟ್ಟ. ಈ ಗಂಡು ಅಷ್ಟೇ ಮಗನೂ ಅಷ್ಟೇ, ಇಷ್ಟು ಚೇಂಜಸ್ಸಾ? ಹಾಂ, ಇಷ್ಟು ಚೇಂಜ್ ಆಗ್ತಾನೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ನಿಜವಾಗ್ಲೂ. ಎಷ್ಟು ಚೇಂಜ್ ಆಗಿದ್ದಾರೆ. ಹಾಂ ಅಪ್ಪ, ನನ್ನ ಮನೆನ ಬಿಟ್ಬಿಟ್ರೆ ಗುಡಿಸಿ ಗುಂಡಾಂತರ ಮಾಡ್ಬಿಡ್ತಾರೆ. ಬರಲಿ, ಎಲ್ಲ ಐಟಮ್ಗಳನ್ನ ಎತ್ತಿಟ್ಕೊಬಿಡ್ತೀನಿ. ಹೆಂಗೆ ಮಾಡ್ಕೊಂಡು ಉಂಟು ಊಟ ಮಾಡಲಿ, ಪ್ರತಿಯೊಂದು ಸಾಮಾನೆಲ್ಲ ಹೆಚ್ಚಿಟ್ಕೊಬಿಡ್ತೀನಿ. ಎತ್ತಿಟ್ಕೊಂಡು ನನ್ನ ರೂಮ್ಗೆ ಎತ್ತಿಟ್ಕೊಂಡು ಬೀಗ ಹಾಕೊಬಿಡ್ತೀನಿ ನಾನು. ನಾನಂತ ಇವತ್ತು ಏನು ಕೊಡೋಕೆ ಹೋಗೋದಿಲ್ಲ, ನಾನೇ ಕೊಡಲಿ ನಾನೇ ಕೊಡಲಿ ಅಂತ ಬೇಕು ಅಂದ್ರೆ ಗಂಡನ ಕೈ ತೋರಿಸ್ಕೊಂಡು ತಿನ್ನಲಿ ಉಂಡಿ ಅಷ್ಟೇ ನಾನು ಹೇಳೋದು. ನಾನು ಮಾತ್ರ ಏನು ಅಂತ ಕೊಡಲ್ಲ. ಕಿರ್ಕಿ ಕಿರ್ಕಿ ಅವಳು, ಅವಳು ಕಿರ್ಕಿ ಅವಳಿಗೆ ಎಷ್ಟು ದೊಡ್ಡದು ಸಿರಿತನ ಬರಬೇಡ್ದಿತ್ತು. ಅಪ್ಪ, ಎಷ್ಟು ಚೇಂಜ್ ಆಗಿದ್ದಾನೆ! ಹಾಂ, ಎಷ್ಟು ಚೇಂಜ್ ಆಗಿದ್ದಾನೆ ಇವನು! ನನ್ನ ಮಗನ ಇವನು, ನನ್ನ ಪ್ರೀತುನ ಇವನು? ಇಲ್ಲ, ಇದನ್ನು ಮೊದಲು ಮಾಮ್ಗೆ ಹೇಳಬೇಕು ನಾನು. ಎಷ್ಟು ಮಟ್ಟಿಗೆ ಚೇಂಜ್ ಆಗಿದ್ದಾನೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಎಷ್ಟು ಚೇಂಜ್ ಆಗಿದ್ದಾನೆ ಇವನು! ಮನೆ ಹಾಳ ಇವನು. ಮನೆ ಹಾಳಂದ್ರೆ ಅಂತಿಂತ ಮನೆ ಹಾಳಲ್ಲ. ನೋಡಿದ್ರಾ? ಹಾಂ, ಸುಷ್ಮಾ ಸರಿ ಇಲ್ಲ ಅಂತ ಹೇಳ್ತಿರಲ್ಲ, ನೋಡಿದ್ರಾ? ನನ್ನ ಗಂಡನೂ ನನ್ನ ಮಗನು ಯಾವ ಥರ ಮೋಸ ಮಾಡಿದ್ದಾರೆ ನನಗೆ ಅಂತ. ನನ್ಗೆ ಯಾಕೆ ನ್ಯಾಯ ಕೇಳಲಿ ನಾನು? ಹಾಂ, ನನ್ನ ಬಿಟ್ಟು ಹೋದ್ರು ಗೊತ್ತಾ ಅವರು? ಏನೋ ಅಮ್ಮನ್ನ ಫೋರ್ಸ್ ಮಾಡಿ ಬಾ ಬಾ ಅಂತ ಕರೀತಾರೆ ಅಂತ ನಾನು ಅನ್ಕೊಂಡ್ರೆ ಒಂದು ಮಾತು ಕರೆದ್ಬಿಟ್ಟು ಒಂಟೆ ಹೋಗ್ಬಿಟ್ಟ. ಹಾಂ, ಹೊಂಟೋಗ್ಬಿಟ್ನಲ್ಲ ನೋಡಿ ನೀವೇನೆ ಹೆಂಗೆ ಅಂತ. ಗೊತ್ತಾಗೋದು ಬೇಡವಾ? ನನ್ನ ಗಂಡನಿಗಾದ್ರೂ ಗೊತ್ತಾಗೋದು ಬೇಡವಾ? ಅವಳನ್ನ ಫೋರ್ಸ್ ಮಾಡಿ ಕರ್ಕೊಂಡು ಹೋಗ್ಬೇಕು, ಮಟ್ಬೇಕು ಅಂತ ಬಿಟ್ಟೆ ಹೊಂಟೋಗೋದಾ ಇವರು? ನೋಡಿ, ಅದಕ್ಕೆ ನನಗೆ ಇವ್ರು ಕಂಡ್ರೆ ಆಗೋದಿಲ್ಲ. ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹೆಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ.